Shivamogga ಜಿಲ್ಲೆ ಸಾಗರ ತಾಲೂಕು ಆನಂದಪುರ ಹೋಬಳಿ ಕೆರೆಹಿತ್ತಲು ಗ್ರಾಮದ ವಾಸಿಯಾದ ನಾನು ಸರ್ಕಾರದ ಕಣ್ಣು ತೆರೆಸಲಿಕ್ಕಾಗಿ ಈ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದರೆ, ಬೆಳಗಿನ ಜಾವ 2, 2:35 ಸುಮಾರಿನಲ್ಲಿ ಮೂರು ಅಥವಾ ಎರಡು ಆನೆಗಳ ಗುಂಪು ಬಂದು ನಮ್ಮ ತೆಂಗಿನ ತೋಟವನ್ನೆಲ್ಲ ಧ್ವಂಸ ಮಾಡಿದೆ. ಸುಮಾರು 25 ತೆಂಗಿನ ಮರಗಳು ಹಾಳಾಗಿದ್ದಾವೆ. ಹಾಗೆ ಅಕ್ಕಪಕ್ಕದ ತೋಟದಲ್ಲೂ ಕೂಡ ಬಾಳೆ, ಅಡಿಕೆ, ತೆಂಗು, ಶುಂಠಿ ಎಲ್ಲ ಹಾಳು ಮಾಡ್ತಾ ಇದೆ. ಒಂದು ಕಡೆ ಮಂಗಗಳ ಹಾವಳಿ, ಇನ್ನೊಂದು ಕಡೆ ಬರದ ನಾಡು ನಮ್ಮದು. ಅದ್ರ ಜೊತೆಗೆ ಈ ಆನೆಗಳ ಸಂಕಷ್ಟದಿಂದ ನಾವು ನಲುಗಿ ಹೋಗಿದ್ದೇವೆ. ನಮ್ಮ ಕರೆಗೆ ಓಗೊಟ್ಟು ತಾವೆಲ್ಲ ಜನಪ್ರತಿನಿಧಿಗಳಾಗಲಿ
ಇದು 15 ದಿನದ್ದು ಇದು 15 ದಿನದಿಂದ ಲೂಟಿ ಮಾಡ್ತದೆ.
ಜನಪ್ರತಿನಿಧಿಗಳಾಗಲಿ ಅಥವಾ ಸರ್ಕಾರವಾಗಲಿ ನಮ್ಮ ಕಷ್ಟವನ್ನು ಪರಿಹರಿಸಿ ನಮಗೆ ಪರಿಹಾರ ನೀಡಬೇಕಾಗಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದು ಸುಮಾರು 15 ದಿವಸದಿಂದ ಹೀಗೆ ಆಗ್ತಾ ಇದ್ರು ಕೂಡ ನಮ್ಮ ಕರೆಗೆ ಯಾರೂ ಹೆಚ್ಚು ಗಮನ ಕೊಡ್ತಾ ಇಲ್ಲ. ಈ ಮೂಲಕವಾಗಿ ತಾವು ಗಮನ ಹರಿಸಬೇಕಾಗಿ ವಿನಂತಿ.
ರೈತರು ಈಗಾಗಲೇ ಬರದಿಂದ ಭಾಳ ಮನನೊಂದಿದ್ದು, ಮಳೆ ಇಲ್ದಲೇ ಅವ್ರ ಬೆಳೆ ಉಳಿಸ್ಕೊಳ್ಳೋದೇ ಕಷ್ಟ ಆಗಿದೆ. ಈ ಮಧ್ಯೆ ಕಾಡು ಪ್ರಾಣಿಗಳ ಉಪಟಳದಿಂದ ಭಾಳ ನಷ್ಟ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಇದು ಈಗಿಂದು ಅಲ್ಲ, ಇದು 15 ದಿನದಿಂದ ಈ ಥರ ನಡೀತಾ ಇದೆ. ದಯವಿಟ್ಟು ಸರ್ಕಾರದವ್ರು ಈ ಕಡೆ ಗಮನ ಹರಿಸ್ಬೇಕು. ಜನಪ್ರತಿನಿಧಿಗಳು, ಅರಣ್ಯ ಇಲಾಖೆಯವರು ಬಂದು ಇಲ್ಲಿ ನಮ್ಮ ನಷ್ಟ ಏನಂತ ಅಂದಾಜು ಮಾಡಿ ನಮಗೆ ಪರಿಹಾರ ಕೊಡಬೇಕು. ಇದನ್ನ ಮುಂದೆ ಯಾವುದೇ ಥರ ನಷ್ಟ ಆಗದಿರೋ ಥರ ತಡೆಗಟ್ಟಬೇಕಾಗಿ ನಮ್ಮ ವಿನಂತಿ.
ಪಕ್ಕದ ಜಮೀನ್ದಾರರು ಸುಮಾರು ರಾತ್ರಿ ಹೆಚ್ಚು ಕಮ್ಮಿ 1, 1:30, 2 ಗಂಟೆ ರಾತ್ರಿ ನಾವು ಕಣ್ಣಾರೆ ಒಂದು ಆನೆ ನೋಡಿದ್ದೀನಿ ನಾನು. ಪೂರ್ತಿ ಶುಂಠಿ ಮತ್ತೆ ಬಾಳೆ, ಅಡಿಕೆ, ಪ್ರತಿಯೊಂದು ಜ್ವಾಳ ಪ್ರತಿಯೊಂದು ನಾಶ ಮಾಡ್ತದವು. ಎಷ್ಟು ದಿನ ಆಯ್ತು ಅಂದ್ರೆ ಇದು ಸುಮಾರು 15 ದಿನ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೆ ಇಲ್ಲಿಗೆ ಸಂಜೆ ಹೊತ್ತು, 2-3 ಗಾಡೀಲಿ ಬರ್ತಾರೆ. ಪಾಪ ಅವ್ರ ಕೈಲಾಗಿದ್ದ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಬರ್ತಾರೆ, ಸಂಜೆ ಬರ್ತಾರೆ, ಅಲ್ಲಿ ಬಂದ್ರು ಇಲ್ಲಿ ಬಂದ್ರು ಹೋದ್ರು. ರಾತ್ರಿ ಹೊತ್ತು ಯಾರು ಬಂದು ಈಗ ಮಾಡ್ತಾ ಇಲ್ಲ. ಇದು 15 ದಿನದಿಂದ ಈ ಥರ ನಡೀತಾ ಐತಿ. ಭಾರಿ ಇದಾಗಿದೆ, ಅನಾನುಕೂಲ ಇಲ್ಲಿ. ಇದಕ್ಕೆ ನೀವು ಈಗ DC ಸುದ್ದಾನು ಇದಕ್ಕೆ ಯಾವುದು ಮೇನ್ ಶಿವಮೊಗ್ಗ ಅವ್ರು ಇದಕ್ಕೆ ಕ್ರಮ ತಗೋಬೇಕು ಅರ್ಜೆಂಟಾಗಿ.